ಅದು ಹೇಳಿ ಕೇಳಿ ಏರ್ಪೋರ್ಟ್ ರಸ್ತೆ ಸದಾ ಟ್ರಾಫಿಕ್ ಕಿರಿಕಿರಿ. ಅದೇ ರಸ್ತೆಯಲ್ಲಿ 2 ವರ್ಷದಿಂದ ನಡೀತಿದ್ದ ಫ್ಲೈಓವರ್ ಕಾಮಗಾರಿ ಕೊನೆಗೂ ಮುಗಿದಿದೆ. ಕೆಆರ್ಪುರಂ ಟು ಮೇಖ್ರಿ ಸರ್ಕಲ್ ಕಡೆ ಸಾಗುವ Hebbal Flyover ಉದ್ಘಾಟನೆಗೊಂಡಿದೆ.
Hebbal Flyover ಕೊನೆಗೂ ಉದ್ಘಾಟನೆ. ಉದ್ಘಾಟನೆ ಬಳಿಕ ನೆಚ್ಚಿನ ಬೈಕ್ನಲ್ಲಿ ಡಿಸಿಎಂ ಸವಾರಿ. ಹೆಬ್ಬಾಳ ಸುತ್ತಮುತ್ತ ಟ್ರಾಫಿಕ್ ಕಿರಿಕಿರಿಗೆ ಬೇಸತ್ತಿದ್ದ ಸವಾರರು ಕೊನೆಗೂ ನಿಟ್ಟುಸಿರು ಬಿಟ್ಟಿದ್ದಾರೆ. ಕೆಆರ್ಪುರಂ ಟು ಮೆಕ್ರಿ ಸರ್ಕಲ್ ಮಾರ್ಗದ ಲೂಪ್ ಫ್ಲೈಓವರ್ ಇವತ್ತು ಉದ್ಘಾಟನೆ ಆಯಿತು. CM Siddaramaiah, DCM DK Shivakumar 700 metre ಉದ್ದದ ಫ್ಲೈಓವರ್ನಲ್ಲಿ ವಾಹನ ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು. 80 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ಫ್ಲೈಓವರ್ ಲೂಪ್ನಿಂದ ಹೆಬ್ಬಾಳ ಸುತ್ತಮುತ್ತ 30ರಷ್ಟು ಟ್ರಾಫಿಕ್ ಸಮಸ್ಯೆ ಬಗೆಹರಿಯೋ ನಿರೀಕ್ಷೆ ಇದೆ. 2023ರಲ್ಲಿ ಆರಂಭವಾಗಿದ್ದ ಫ್ಲೈಓವರ್ ಕಾಮಗಾರಿಯನ್ನ ಬಿಡಿಎ ಕೊನೆಗೂ ಮುಗಿಸಿದ್ದು, ಈ ಭಾಗದ ವಾಹನ ಸವಾರರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಫ್ಲೈಓವರ್ ಉದ್ಘಾಟನೆ ಬಳಿಕ ಡಿಸಿಎಂ DK Shivakumar ತಮ್ಮ ಕಾಲೇಜು ದಿನಗಳಲ್ಲಿ ಸವಾರಿ ಮಾಡ್ತಾ ಇದ್ದ ತಮ್ಮ ನೆಚ್ಚಿನ ಎಚ್ಡಿ ಬೈಕ್ ಹತ್ತಿ ನೂತನ ಫ್ಲೈಓವರ್ ಮೇಲೆ ಸವಾರಿ ಮಾಡಿ ಎಲ್ಲರ ಗಮನ ಸೆಳೆದರು. ಇನ್ನು ಎಸ್ಟಿ ಮಾಲ್ನಿಂದ 1 ಕಿಲೋಮೀಟರ್ ಉದ್ದದ ಮತ್ತೊಂದು ಲೂಪ್ ಫ್ಲೈಓವರ್ ನಿರ್ಮಿಸಲಿದ್ದು, ಇದರಿಂದ ಟ್ರಾಫಿಕ್ ಸಮಸ್ಯೆ ಮತ್ತಷ್ಟು ತಗ್ಗತ್ತೆ ಅಂತ ಡಿಸಿಎಂ ಹೇಳಿದ್ರು.
ಇದನ್ನ ಒಟ್ಟು 300 ಕೋಟಿ ರೂಪಾಯಿ. ಈಗ ಇದಾಗಿರೋದು ಬರೀ 180 ಕೋಟಿ. ಇನ್ನ ಸ್ವಲ್ಪ ಇನ್ನೊಂದು ಜಂಕ್ಷನ್ ಆಡ್ ಮಾಡ್ತಾ ಇದೀವಿ. ಅದು ನವೆಂಬರ್ ಅಷ್ಟೊತ್ತಿಗೆ ಅದು ರೆಡಿ ಆಗ್ತದೆ. ಈ ಪಕ್ಕದಲ್ಲಿ ಇನ್ನೊಂದು ಲೂಪು ಸೇರಿಸುವಂಥದ್ದು ಅದು ರೆಡಿ ಆಗ್ತದೆ. ಬಹಳ ಸಂತೋಷ ಆಯ್ತು, ಬಹಳ ಜರೂರಾಗಿ ಮಾಡಿದೀವಿ. ಇದು ಬಹಳ ಟೆಕ್ನಿಕಲ್ ವರ್ಕು.
ಇನ್ನು ನೂತನ ಫ್ಲೈಓವರ್ ಉದ್ಘಾಟನೆಗೆ ನಟಿ ಮಾಜಿ ಸಂಸದೆ ರಮ್ಯಾ ಸಾಥ್ ನೀಡಿದ್ರು. ಅದೇನೇ ಇರಲಿ, ಟ್ರಾಫಿಕ್ ಕಿರಿಕಿರಿಯಿಂದ ಸುಸ್ತಾಗಿದ್ದ ವಾಹನ ಸವಾರರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಶಾಂತಮೂರ್ತಿ, TV9, Bengaluru.